ಅಲಾ ವೈನಿ, ಕಂತ್ರಿ ವೈನಿ, ಕಡಿಕು ನಿನ್ನ ಕಂತ್ರಿ ಬುದ್ಧಿ ತೋರ್ಸೇ ಬಿಟ್ಟೆ ನಮ್ಮ ಅತ್ತಿಗೆ. ನಮ್ಮ ಅತ್ತಿ ಹಳ್ಳಿ ಮನಿ ಇಲ್ಲಿ ಆಸ್ತಿ ಆದ ಈದ ಅಂತಂದು ಎರಡು ಕೈಲಿ ಹೋಗೋತಿದ್ಲು. ಅಂತಾಕಿ ಬೆಂಗಳೂರಿಗೆ ಬರಾಕ ನನ್ನ ಕೂಡ ತಯಾರಾಗ್ಯಾಳಂದ್ರ ಅಂಥದ್ದೇನು ತುಂಬಿದ್ದಿ ನಮ್ಮ ಅತ್ತಿ ತಲೆಯಾಗ ನೀನು ಅಂತ ನಾನು. ಅಲ್ರಿ ಅತ್ತಿಯಾರ, ಏನಂದ್ರಿ ನಮ್ಮ ವೈನಿ ನಿಮ್ಮ ಮುಂದೆ? ನೀವು ಬೆಂಗಳೂರಿಗೆ, ಬೆಂಗಳೂರು ಅಂದ್ರ ಸೇರ್ದಾರು ಬೆಂಗಳೂರಿಗೆ ಬರಾಕತ್ತೀರಂದ್ರ ಅಂತಾದ ಏನ್ ಹೇಳಿದಿರಿ ನಮ್ಮ ವೈನಿ?
<laughs> ಅದನ್ನ ನನ್ ಕೇಳ್ರಿ ಚಿಕ್ಕಮ್ಮಾರ, ನಾ ಹೇಳ್ತೇನ್ರಿ ಅದನ್ನ. ನೀವೆಲ್ಲ ಮರ್ತಿರ್ಬೋದ್ರಿ, ಆದ್ರ ನಾ ಅದನ್ನು ಬರೆಯಂಗಿಲ್ರಿ. ನಾ ಯಾರ್ರಿ ಮೊದ್ಲ? ಸುಂದ್ರವಾರ ಸಸಿ. ಸುಂದ್ರವಾರ ಸಸಿ ಅಂದ್ರ ನ್ಯಾಯ, ನ್ಯಾಯ ಅಂದ್ರ ಸುಂದ್ರವಾರ ಸಸಿ. ಹೌದಲ್ರಿ ಅತ್ತಿಯಾರ? ಅತ್ತಿಯಾರ, ಇಲ್ಲ ನೋಡ್ರಿ, ನೀವು ನನಗೆ ಕಲ್ಸಿದ ಎಲ್ಲಾ ಪಾಠಗಳನ್ನು ನಾನು ಚಿಕ್ಕಮ್ಮಾರ ಕಳ್ಸೇನಿ. ಆದ್ರ ಒಂದ ಒಂದು ಬಾಕಿ ಇತ್ರಿ. ಅದ ನೀವು ನನಗೆ ಹೇಳ್ಕೊಟ್ಟಿದ್ದು ಲಾಸ್ಟ್ ರೀ. ಏನ್ ಗೊತ್ತೈತನ್ರಿ? ಮನಿ ಅಂದ ಮ್ಯಾಗ ಎಲ್ಲಾರು ಕೂಡಿ ಜೀವನ ಮಾಡ್ಬೇಕು, ಎಲ್ಲಾರು ಕೂಡಿ ಬದುಕಬೇಕು. ಅತ್ತಿಯಾರ, ಅದು ನೀವ ಹೇಳಿದ್ದಲ್ಲನ್ರಿ?
ಹೌದು, ಹೇಳಿದ್ನಿ ಬಿಡು. ಅದನ್ನ ಹೇಳಿದ್ದಕ್ಕೂ ನನ್ನ ಮಗಳು ಬೆಂಗಳೂರಿಗೆ ಹೋಗುದಕ್ಕೂ ನೀ ಅವ್ರನ್ನ ಬೆಂಗಳೂರಿಗೆ ಹೊಣಸಿದ್ದಕ್ಕೂ ಒಂದಕ್ಕೊಂದು ಏನ್ ಸಂಬಂಧ ಐತಿ ಅದ ಅಂತ ನಾನು. ಅದಕ್ಕ ಇದಕ್ಕ ಏನ್ ಸಂಬಂಧ ಐತಿ? ಅಲ್ಲ, ನಮ್ಮ ಅತ್ತಿಯವ್ರ ಪಾಪ ಇಲ್ಲಿ ಆರಾಮದಾರ ಅವ್ರು. ಅವ್ರನ್ನ ಕರ್ಕೊಂಡು ಹೋಗಿ ನಾ ಕೊಡಿ ಮಧ್ಯೆ ಕೂಡ ಹಾಕಂದೇನ? ಹ, ಇಲ್ಲ, ಅವ್ರ ಗೆಳತ್ಯಾರು ಮನಿ ಮಂದಿ ಆದ ಈದ ಅಂತಂದದಾರ. ಈಗ ಅವ್ರು ಬರೋದೇನ್ ನನಗೇನ್ ತ್ರಾಸಿಲ್ಲ. ಆದ್ರ ನಾಲ್ಕು ಗೋಡಿ ಮಧ್ಯೆ ಇರಾಕ ಅವ್ರಿಗೆ ಅಲ್ಲಿ ಎಷ್ಟು ತ್ರಾಸ ಆಕತ್ ಗೊತ್ತತನ? ನಾಳೆ ಏನ್ ಕೇಂದ್ರ ಹೆಚ್ಚು ಕಮ್ಮಿ ಆತಂದ್ರ ನಾವ್ ಏನ್ ಮಾಡೋಣ? ಮತ್ತಿನ ನೀ ಏನ್ ತುಂಬಿ ನಮ್ಮ ಅತ್ತಿ ತಲ್ಯಾಗ? ಇಲ್ಲಿ ಮನಿನ ಹಾ ಹೆಟ್ಟಿ ನಮ್ದು. ಹಂಗಲ್ವಾ ಅದು?
ತಡೀರಿ ಆಂಟಿ, ನಾನೇ ಹೇಳ್ತೇನ್ರಿ. ನೀವ್ ಹೇಳಿದ್ರ ಅರ್ಥ ಆಗುದಿಲ್ರಿ ಅವ್ರಿಗೆ, ನಾ ಹೇಳಿದ್ರೆ ಭಾಳ ಚಲೋ ಅರ್ಥ ಆಕ್ಕಾವ್ರಿ. ನೋಡ್ರಿ, ನಮ್ಮ ಅಕ್ಕ ಅದಾಳಲ್ರಿ, ಅಂದ್ರ ನಮ್ಮ ಅತ್ತಿಯರ್ ಒಂದೇ ಸಸಿ, ನಮ್ಮ ಅಕ್ಕ ದೊಡ್ಡಕ್ಕ. ಮನೆ ಬಂದಿದ್ಲಲ್ರಿ ಸಿರಿ ಅಕ್ಕ. ಆಕಿ ಮನಿ ಬಿಟ್ಟು ಹೋದಾಗ ಎಷ್ಟು ನೊಂದ್ಕೊಂಡ್ರ ಗೊತ್ತೇನ್ರಿ? ನಮ್ಮ ಅತ್ತಿಯರ್ ಜಗ್ಗ ನೊಂದ್ಕೊಂಡ್ರಿ. ಆಮ್ಯಾಗ ನನಗ್ ಕರೆದ್ ಬುದ್ಧಿವಾದ ಹೇಳಿದ್ರಿ. ಮನಿ ಅಂದ ಮ್ಯಾಗ ಒಂದು ಬರ್ತೈತಿವಾ, ಒಂದು ಹೊಕ್ಕತಿ. ಅತ್ತಿ ಮಾವನ್ ಜೊತೆಗೆ ಇರ್ಬೇಕು, ಅತ್ತಿ ಮಾವನ್ ಯಾವತ್ತು ಬಿಟ್ಟು ಕೊಡಬಾರ್ದು. ಅತ್ತಿ ಮಾವ ಚಂದ ಜಪಾನ್ ಮಾಡ್ದಲ್ಲೆಲ್ಲನ ಕೊಬ್ಬರಿ ಉಂಡೆ ಅಂತ ಮಗ ಸಿಗ್ತಾನ. ಆದ ಮಗನ್ ಕೂಡ ನೀವು ಮದುವೆ ಅಕ್ಕಿರಿ ಅಂತ ಚಲೋ ಗಂಡ ನಿಮ್ಗೆ ಸಿಗ್ಬೇಕಂದ್ರ ಅದಕ್ಕೆ ಮೂಲ ಕಾರಣ ಅತ್ತಿ ಮಾವ, ಅದನ್ನ ಮರಿಬ್ಯಾಡ್ರಿ ನೀವು ಅಂತಂತ ಹೇಳಿ. ಹೌದಲ್ರಿ ಅತ್ತಿಯರ? ಪಾಠ ನಂಬರ್ 5 ಒಳಗೆ ಇದ ಇತ್ತು, ಹೌದಲ್ರಿ?
ಹೌದು. ಮತ್ ನಾವ್ ಹಡ್ದು ಕೊಟ್ಟಲ್ಲೇ ನಿಮ್ಗೆ ಚಲೋ ಗಂಡುಗಳು ಸಿಕ್ಕಾರ ಅಂದ್ರೆ ಜೀವನ ಮಾಡಕತ್ತೀರಿ. ಹಾ, ಮತ್ತ ಅಂದ್ರೆ ಚಂದಾಗ್ ಬಾಳೆ ನಡತಿ. ಇಲ್ಲಿಲ್ಲ ಅಂತಂದ್ರೆ ಸಗಣಿ ತಿಂದು ಹಾಕಿದ್ರಿ. ಮತ್ತೆ ನಾ ಏನ್ ತಪ್ಪು ಹೇಳೇನ್ ಹೇಳಲಾರ್ದು? ಹಾ, ಯಾಕ್ರಿ ವಾಕರ? ಹೌದಲ್ರಿ? ಮತ್ತೆ ನಾವು ಚಂದಾಗೆ ಹೊತ್ತು ಹೆತ್ತವ್ರ ಚಲೋ ಸಂಸ್ಕೃತಿ ಕೊಟ್ಟು ಚಂದಾಗಿ ಅವ್ರಿಗೆ ಸಾದಿ ಕಲಿಸಿ ಎಲ್ಲಿ ದಾರಿ ಬಿಡ್ಲಾರ್ದಂಗ 26 ವರ್ಷದ ಮಟ್ಟ ಜಾಪಾನ್ ಮಾಡಿ ಅವ್ರನ್ನ ಇವ್ರ ಕೈಯಾಗ ಒಪ್ಪಿಸಿಂದ, ಹೌದಲ್ರಿ, ಇವ್ರಿಗೆ ಚಲೋ ಗಂಡ ಸಿಕ್ಕಿರ್ತಾನ. ಇಲ್ಲ ಅಂದ್ರೆ ಎತ್ತಾಗರ ಯಾಕೆ ಕಲ್ತ್ರ ಕರಿವಲ್ದಕ್ ಬಿಡು, ಬಿಟ್ರು ಬಿಡುವಲ್ದಕ್ ಬಿಡು ಅಂತಂದು ಕೈ ಬಿಟ್ಟು ಬಿಟ್ಟಿದ್ವಿ ಅಂದ್ರ ಪಡಾಳ್ ನಾ ಹೆಂಗ್ ಅಡ್ಯಾಡ್ತಿದ್ವು ಗೊತ್ತಾಕಿತ್ತು, ಮಾಡ್ಕೊಂತಿದ್ರ ನೀವ್ರ ಅವಾಗ. ಅಲ್ಲ, ನಾ ಏನ್ ತಪ್ಪು ಹೇಳೇನ್ರಿ?
ಅವ್ರನ್ನೇನ್ ಕೇಳ್ತೀರಿ ಅತ್ತಿಯರ, ಅವ್ರಿಗೆಲ್ಲ ಹೇಳಿ ಮುಗಿಸ್ಬಿಟ್ಟೇನ್ರಿ ಈಗ ನಾನು. ನಂದು ಕೇಳ್ರಿ ಇಲ್ಲಿ, ನಾ ಹೇಳ್ತೇನೆ. ನೀವೇನಂದ್ರಿ ಈಗ? ಗಂಡ ಹೆಂಡತಿ ದೂರ ಹೋಗ್ಬಿಟ್ರಂತಂದ್ರ ಅತ್ತಿ ಮಾವನ್ ಬಿಟ್ಟು ಅವ್ರಿಗೆ ಅದ ಅಭ್ಯಾಸ ಆಗ್ಬಿಡ್ತೈತಿ. ಈಗ ಹೋಗಾಡಕಿ ಪಡಾಳ್ ನಾಯಿಗತೆ ತಿರ್ಕೊಂತ ಸಿರಿ, ನಾಳೆ ನಾವು ಹೋದ್ರಕಿಗೆ ಬೇಷ್ ಆಗುದಿಲ್ಲ ಅಂತ ಹೇಳಿ ಲಗ್ನ ಪತ್ರ ಕೊಡಾಕ್ ಹೋದಾಗ ಒಂದ್ ದಿವ್ಸ ಇದ್ರೇನ್ರಿ ನೀವು ಅವ್ರ ಮನ್ಯಾಗ? 10 ಮಿನಿಟ್ ನಿಂದಿರ್ಲಿಲ್ಲ, ಹೊಳ್ಳಿ ಬಂದ್ರಿ. ನಮಗ್ ಮರ್ಯಾದೆ ಇಲ್ಲಾರ್ದತ್ತೆ ನಾವ್ ಇರಬಾರ್ದು ಅಂತಂತಂದು. ಈಗ ನೋಡ್ರಿ, ನಿಮಗರ ಇಬ್ರು ಮಕ್ಕಳ್ರಿ ಅತ್ತಿಯಾರ. ಒಬ್ಬ ಬಿಟ್ಟು ಹೋದ್ರು ಇನ್ನೊಬ್ಬ ಅದಾನ್ರಿ. ಒಬ್ಬೇಕ್ ಸಸಿ ಕಟ್ಬಾಯ್ಗಲ್ಲ ತಿವ್ದು ಹೋದ್ರು ಇನ್ನೊಬೇಕ್ ನಾನಾರ ಅದನ್ರಿ ನಿಮಗ್ ನೀರ್ ಕೊಡಾಕ. ಆದ್ರ ಪಾಪ್ರಿ ಪಾಪ, ಸರೋಜಂಟಿಗೆ ಹಂಗಲ್ರಿ. ಈಗ ಒಬ್ಬವನ ಮಗ ಇರಕ್ ಒಬ್ಬಕ್ಕೆ ಶಶಿ, ಅವ್ರ ಅವ್ರನ್ನ ಬಿಟ್ಕೊಟ್ಟು ಹೋಗ್ಬಿಟ್ರಂದ್ರ ಮುಂದ ಅವ್ರ ಜೀವನ ಹೆಂಗ್ರಿ?
ಏ ನಿನ್ನ ಮಾರಳವಾಗ್ಲಿ, ನಿನ್ನ ಗಂಟೆ ಹೇಳಿ ಅಕ್ಕಾರ ಇಲ್ಲೋಡ್ರಿ, ಇದ್ರ ಮಾತು ಕೇಳಬೇಡ್ರಿ, ಪಡ್ಪೋಸಿ ಮಾತು. ಏಯ್, ಬಿಟ್ಟು ಹೊಕ್ಕಾರ ಅಂತಂತಂದ್ರೆ ಏನೋ ಅವ್ರೇನು ಜಗಳ ಮಾಡ್ಕೊಂಡು ನನ್ನ ಮಗ ಸಸಿ ಹೋದ್ರಲ್ಲ ಹಂಗ ಹೊಂಟಾರನ? ದುಡಿಮೆ ಮ್ಯಾಗ ಹೊಂಟಾರ ಅವ್ರ. ನಿನ್ನ ಮತ್ತಿನ ಏನು ಅಯ್ಯೋ, ಇದ್ರ ಮಾರಳವಾಗ್ಲಿ. ಇದು ತಣ್ಣಗಿದ್ದವ್ರ ತಲೆಯಾಗೋ ಏನೇನ್ ಏನೇನು ಬೌಗಾನಂತ ತುಂಬೈತಾನೆ, ಬೆಂಗಳೂರಿಗೆ ಕಳಿಸ್ತಾನಂತ ಮಾತು ಕೊಟ್ಟಿತ್ತು ನೋಡ. ಅಯ್ಯೋ, ಮಾಡ್ತಾನೆ ನಿನಗ, ನಿನಗ ಪೆನ್ಷನ್ ಅಲ್ಲ, ನಿನಗ ನಾಯಿ ಹೇಳು ತೋರ್ಸುದಿಲ್ಲ ನಿನಗ.
ಹೌದ್ರಿ ಅತ್ತಿಯರ್, ನೀವು ಕರೆಕ್ಟ್ ಹೇಳಿರಿ. ಆದ್ರಿ ಅತ್ತಿಯರಿಗೆ ಅಲ್ಲಿ ಬೆಂಗಳೂರಿಗೆ ಹೋಗಿ ಬೆಂಗಳೂರು ವಾತಾವರಣಕ್ಕೆ ಅವ್ರಿಬ್ಬ ಇದ್ದಿದ್ದಿದ್ದಿದ್ದಿದ್ ರೂಢಿ ಆಗ್ಬಿಡ್ತಂದ್ರಿ, ಅದ ರೂಢಿ ಕಲ್ಕೊಂಡ್ಬಿಡ್ತಾರ್ರಿ ಅವ್ರು. ಆಮ್ಯಾಗ ಅವ್ರಿಗೆ ಇಲ್ಲಿ ಬರಾಕ ಮನ್ಸಾಂಗ್ಲ, ಇವ್ರಿಗೆ ಅಲ್ಲಿ ಹೋಗಾಕ, ಅಲ್ಲಿ ಹೋದ್ರು ಅವ್ರಿಗೆ ಸೇರ್ಕ್ ಬರಂಗಿಲ್ಲ, ಹೌದಲ್ರಿ? ಅದಕ್ಕ ಆಮೇಲೆ ನಾಳೆ ಹುಟ್ಟಿದ ಮಕ್ಕಳೆಲ್ಲ ಇಲ್ಲಡ್ರಿ ಇವ್ರು ಯಾರು ಅಂತ ಕೇಳ್ತಾರ್ರಿ ಅಜ್ಜ ಅಮ್ಮನ್ನ. ಅದಕ್ಕ ಈಗಿರ್ತ ರೂಢ ಇರ್ಬೇಕು, ಈಗಿರ್ತ ಪ್ರೀತಿ ವಿಶ್ವಾಸ ಇರ್ಬೇಕಂದ್ರ ಸಸಿ ಅಲ್ಲಿ ಇರ್ತಾಳಲ್ಲ ಅತ್ತಿ ಇರಾಕ ಬೇಕ, ಹೌದಲ್ರಿ? ನೀವೇ ಹೇಳ್ತಿದ್ರಿಲ್ರಿ, ನಿಮಗ್ ಸಸ್ತ್ಯಾರಿಗೆ ಗೊತ್ತಾಗೋದಿಲ್ವಾ, ಒಂದು ತಪ್ಪು ಮಾಡ್ತಿರ್ತೀರಿ, ನಾವು ನಿಮಗೆ ತಿಳಿಸಿ ಹೇಳ್ತೇವಿ, ನಾವು ಹಾಕಿದ್ದ ದಾರಿ ಒಳಗ ನಡೆದ್ರಿ ನೀವು ಮುಂದೆ ಹೆಂಗಾರ ಒಂದ್ ಇದನ್ನ ಹಾಕಿರಿ, ಇಲ್ಲ ಅಂದ್ರ ಊರ್ ಹೊಂಟುಂಟ್ಲೆ ಮಜಾ ಮಾಡ್ಕೊಂತ ಹಾಳ್ಗುಂಡಿ ಬಿದ್ಕೊಂತೀರಿ ಅಂತಂದೆ. ಹಂಗಾರಿ ನಮ್ಮ ಚಿಕ್ಕಮ್ಮನ ಯಾವ್ದು ಹಾಳ್ಗುಂಡಿ ಬಿಡಬಾರ್ದ್ರಿ, ಚಲೋ ದಾರಿ ಒಳಗನ ನಡಿಬೇಕಲ್ರಿ. ಅದಕ್ಕ ಆ ದಾರಿ ಹಾಕೊಡಾಕ್ ಸರೋಜಂಟಿಯರ್ ಬೆಂಗಳೂರಾಗ ಹೊಂಟಾರ್ರಿ ಅಷ್ಟ. ಅದಕ್ಕ ರೀ ನಾ ಸರೋಜಂಟಿಗೆ ಇಷ್ಟ ಇಲ್ಲ ಅಂದ್ರು ಸರೋಜಂಟಿಗೆ ಇಷ್ಟೆಲ್ಲ ಬೆಳತಾನ್ಕೊನು ಬೋಧನಾ ಮಾಡ್ರಿ. ನೋಡ್ರಿ ಅತ್ತಿಯರ ಅಂಟಿಯರ, ನೀವ್ ಈಗೇನ್ರ ಬಿಟ್ರಿ ಕೆಟ್ರಿ, ನಾಳೆ ನೀವು ನಿಮ್ಮ ಮಗ ಸೊಸಿ ಕೂಡಿ ಇರ್ಬೇಕಂದ್ರ ಇಟ್ಕೊಳಕ್ ಅವ್ರು ತಯಾರಾಗುದಿಲ್ಲ. ಯಾಕಂದ್ರ ಅವ್ರಿಗೆ ತಮ್ದ ಒಂದು ಪ್ರಪಂಚ ಆಗ್ಬಿಟ್ಟಿರ್ತೈತಿ. ಅವ್ರು ಅವ್ರ ಲೈಫ್ ಸ್ಟೈಲಿಗೆ ಹೊಂದ್ಕೊಂಡ್ಬಿಟ್ಟಿರ್ತಾರ. ಆಮ್ಯಾಗ ನೀವು ಹೋಗಿ ಹಂಗಿರ್ರಿ ಹಿಂಗಿರ್ರಿ ಅವ್ರು ಸೇರಿಕೆ ಬರೋದಿಲ್ಲ. ಅದಕ್ಕ ಒಂದೇಕಿಂದ ಅಲ್ಲೇ ಇದ್ದು ನಿಮಗೆ ಹೆಂಗ ಬೇಕಲ್ಲ ಹಂಗ ಅವ್ರನ್ನ ಇಟ್ಕೊಂತ ಹೋರಿ, ಅದ ಅವ್ರಿಗೂ ರೂಢಿ ಬೀಳ್ತೈತಿ, ನಿಮಗೂ ಖುಷಿ ಆಕತಿ. ಅವ್ರ ಕೈ ಬಿಟ್ಟು ಅವ್ರ ಪಾಡಿಗೆ ಆಮ್ಯಾಗ ಅವ್ರಿಗೆ ಮುಗ್ದಾನ್ ಹಾಕಕತ್ರ ಮುಗ್ದಾನ್ ಹಾಕಿಸ್ಕೊಳ್ಳೋದಿಲ್ರಿ ಅವ್ರು. ನಮ್ಮ ಅತ್ತಿಯರ್ ನಮಗ್ ಬೇಷಂಗ್ ಮುಗ್ದಾನ್ ಹಾಕ್ಯಾರಲ್ಲ, ಹಂಗ ನೀವು ನಿಮ್ ಸಸಿ ಮುಗ್ದಾನ್ ಹಾಕೊಂಡ್ ನಿಮ್ ಕೈಯಾಗನ ಇಟ್ಕೋರಿ. ಅತ್ತಾಗಿತ್ತಾಗ ಹಾಯಾಕ ಗುಮ್ಮಾಕ ಬಂದಾಗ ಮುಗ್ದಾನ್ ಹಿಡಿದು ಜಗ್ ಬಿಡ್ರಿ, ತಾನ ಸರಳ ಆಕತ್ತಂತಂದು ನಾನ ರೀ ಅತ್ತಿಯರ ಹೇಳಿದ್ದು.
ನಿಧಿ, ನನ್ನ ಕಣ್ಣು ತೆಗಿಸ್ಬಿಟ್ಟಿವಾ ನೀನು. ಇಲ್ಲಿಲ್ಲ ಅಂದ್ರೆ ನನ್ನ ಮಂತ್ಯಾನ ಎಲ್ಲಿಗೆ ಬರ್ತಿತ್ತಾನವ, ಎಲ್ಲಿಗೆ ಬರ್ತಿತ್ತಾನ? ಇರ್ಬೇಕವಾ, ಇದ್ರ ನಿನ್ನಂತ ಮಗಳು ಇರ್ಬೇಕು ಕರೆನ. ದೇವ್ರಂತ ಮನುಷ್ಯಾಳವ ನೀನು. ಹಡದ ತಾಯಿಕ್ಕಿಂತ ಹೆಚ್ಚು ನನಗೆ ಬೆಳತಾನ್ಕನ ಬೋಧನಾ ಮಾಡಿ ನನ್ನ ನನ್ನ ಸೊಸಿ ಮಗನಿಂದ ದೂರ ಮಾಡೋದ್ರಿಂದ ತಪ್ಪಿಸಿಬಿಟ್ಟಿ ನೀನು, ಬಿಟ್ಟಿ. ಖರೆ ಐತಿ ನೀ ಹೇಳೋದು. ಆಮ್ಯಾಗ ಅವ್ರನ್ನ ಬಲ್ಲಂಗ ತಿರ್ಗಾಕ್ಬಿಟ್ಟು ಬಲ್ಲಂಗ ಅಡ್ಡಾಡಕ್ ಬಿಟ್ಟು ಆಮ್ಯಾಗ ನಾವು ಹಂಗಿರ್ರಿ ಹಿಂಗಿರ್ರಿ ಅಂದ್ರೆ ಅವ್ರು ಕೇಳ್ಬೇಕಲ್ವಾ? ಕೇಳ್ಬೇಕು. ಅದಕ್ಕೆ ಈಗ ಇರ್ತ ನನ್ನ ಸಸಿನ ನನ್ನ ಮಗನ ಹದ್ದು ಬಸ್ನ್ಯಾಗ ಇಟ್ಕೊಂಡು ರೂಪಾಯಿಗೆ ರೂಪಾಯಿ ಗಂಟು ಹಾಕೊಂಡು ಉಗುಳು ಹಾಕೊಂಡು ನಾವು ಹೆಂಗೆ ಜೀವನ ಮಾಡಿದ್ವಿ ಹಂಗ ಅವ್ರಿಗೂ ನಾನು ಪಾಠ ಹೇಳ್ಕೊಡ್ತೇನಂತ. ಇಲ್ಲ ಅಂದ್ರೆ ಸಾಣು ಏನು ಗೊತ್ತಾಕತ್ತೆ ಅವಕ್ಕ, ಹೌದಲ್ಲ? ಕರೆನವ ನಿಧಿ, ನೀ ನನಗೆ ಭಾಳ ಅಂದ್ರೆ ಭಾಳ ಇದನ್ನ ಮಾಡಿದಿ, ಪುಣ್ಯ ಬಂತು ನಿನಗೆ. ನಾನು ನನ್ನ ಮಗನ ಕೂಡ ಸಸಿ ಕೂಡನೇ ಇರ್ತೇನೆ. ಯಾರೇನು ಹೇಳಿದ್ರು ಅಷ್ಟ, ಯಾರೇನು ಬಿಟ್ಟರು ಅಷ್ಟ. ನನ್ನ ಮಗ ಸಸಿ ಎಲ್ಲಿರ್ತಾರ ನಾನು ಅಲ್ಲೇ ಇರ್ತೇನೆ. ಯವ್ವ ನಾ ಸತ್ಯ ಬೇಯವ್ವ, ನಿನ್ನ ಸಸಿಗೆ ಏನೇನು ಮಾಡಕ್ ಹಚ್ಚಿದಿ ಬೇಯವ್ವ ನೀನು? ಎಲ್ಲ ಕೂಡ ನನಗೆ ಕುತ್ತಿಗೆ ತಂದಿಟ್ಟು ನನ್ನ ಶಗಣಿ ತಿನ್ಸಾಕತ್ಲು ಬೇಯವ್ವ. ಇದಿ ಕಟ್ಕೊಂಡು ಸಮಾಧಿ ಬಿದ್ದಂಗ ಇಲ್ಲಿದ್ರೇನೆ ಬೆಂಗಳೂರಿಗೆ ಹೋದ್ರೇನೆ ಎಲ್ಲ ಒಂದೇ ಅಲ್ಲನೆ. ಈಕೆ ನಮ್ಮನೆ ಅಲ್ಲಿ ಅಡ್ಡಾಡಕ್ಕೆ ಇನ್ನೂ ಏನೇನು ತಲೆಯಾಗ ತುಂಬ್ಯಾಳನೆ ಈಕೆ ಬೆಳತಾನ್ಕನೋ ಆಕೆಗೆ. ಯವ್ವ, ನಾವೇನೇನೆಲ್ಲ ಅವ್ರಿಗೆ ಮಾಡಿದ್ವಲ್ ಬೇ ಅದನ್ನೆಲ್ಲಾನು ನಮ್ಮ ಅತ್ತಿಗೆ ಹೇಳಿ ಹೊಳ್ಳಿ ನನ್ನ ಕಡೆ ಮಾಡ್ಸಾಕತ್ತಾಳ ಬೇವ. ಆಕಿ ನನ್ನ ಬಿಡುದಿಲ್ಲ ಆಕಿ ಗೊತ್ತಾತ್ ನನಗೆ. ನನಗಿನ್ನು ಸ್ವಾತಂತ್ರ್ಯ ಅನ್ನೋದೇ ಇಲ್ಲ ಬೇವ. ನಾ ಅನ್ಕೊಂಡಿದ್ದೆ ಅದು ಆಗಂಗಿಲ್ಲ ಯವ್ವ. ಈಕಿನ ಹೆಂಗಾರ ಮಾಡಿ ತಪ್ಪಿಸ್ಬೇವ ನಮ್ಮ ಅತ್ತಿ ನನ್ನ ಕೂಡ ಬರೋದ್ರಿಂದ. ಬೆಂಗಳೂರಿಗೆ ಹೊಂಟ್ ನಿಂತಾಳಲ್ಲ ಆಯ್ಕೆ ಬೆಂಗಳೂರಿಗೆ. ಮಾಡ್ತಾನೆ ಮಾಡ್ತಾನಿ, ಹೆಂಗ ಬೆಂಗಳೂರಿಗೆ ಹೊಕ್ಕಾಳ ನಾನು ನೋಡ್ತಾನಂತ. ಏ ಇಲ್ಲೋಡ್ಲಿ, ಈಕಿನ ಇಲ್ಲೋಡ, ಬೇಷಂಗ್ ಎಣ್ಣೆ ಗಿಣ್ಣಿ ಹಾಕಿ ಜಾರ್ಸಿ ದಬಕ್ ಅಂತಂದು ಇಲ್ಲಡ ಬಟ್ ಕೊಟ್ಟ ಬಾಯಿಗೆಲ್ಲ ಹೊಡ್ಕೊಂಡಿರ್ಬೇಕು ನೋಡಿಕಿ, ನಡ ಗಿಡ ಮುರ್ಕೊಂಡಿರ್ಬೇಕು. ಏನ ಹೊಳ್ಳಿ ಬೆಂಗಳೂರನ್ನು ಸುದ್ದಿನ ತೆಗೆದಿರ್ಬಾರ್ದಿಕ್ಕಿ. ಈಕಿ ನೀವತ್ತ ನಡ ಮುರಿದಾದ್ರೂ ಬೆಂಗಳೂರಿಂದ ಹೋಗೋದು ತಪ್ಪಿಸ್ತಾನ. ನಾ ತಲೆ ಕೆಡ್ಸ್ಕೊಬೇಡ ನನ್ನ ಮಗಳ ನೀನು. ಏನ ಮಾಡ್ತೇನೆ, ಬೆಂಗಳೂರು ಸಜ್ಜಾಗಕತ್ತಿಲ್ಲ, ಆಗ ಹೆಂಗ ಬೆಂಗಳೂರಿಗೆ ಹೊಕ್ಕಿ ನಾನು ನೋಡ್ತಾನಂತ. ನೀನು ಇಲ್ಲಡ, ನಿನ್ನ ಕಾಲು ಮುರಿದಾದ್ರೂ ನನ್ನ ಮಗಳು ಕೂಡ ಹೋಗಿಸು ತಪ್ಪಿಸ್ತಾನ ನಾನು. ಏನ ಬಿಡುದಿಲ್ಲ ನಾನು. ಹಡಿ ಬಿಟ್ಟಿ ನಿಧಿ ನಿನಗೆ ಆಮ್ಯಾಗ ತೊಗೊಂತಾನೆ, ಊರಿಗೆ ಹೋಗಿಂದ ಕೈ ತೊಗೊಂತಾನೆ ಲೇ ನಿನಗ. ನನ್ನ ಮಗಳನ್ನ ಬೆಂಗಳೂರು ಟ್ರೈನ್ ಹತ್ತಿಸಿ ಈಕಿ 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 ನಡಾನರ ಇಲ್ಲ ಕಾಲರ ಕೈಯಾರ ಮುರ್ಕೊಂಡ್ಲಂದ್ರೆ ಹೆಂಗ ಬೆಂಗಳೂರಿಗೆ ಹೊಕ್ಕಾಳ ಈಕಿ? ಸರಳಾಗಿ ಇಲ್ಲೇ ಬಿದ್ದಾಡ್ತಾಳ. ನನ್ನ ಮಗಳನ್ನ ಬೆಂಗಳೂರು ಟ್ರೈನಿಗೆ ಹತ್ತಿಸಿ ಊರಿಗೆ ಹೋಗಿಂದ ನಿನ್ನ ಪೆನ್ಷನ್ ಅಲ್ಲಿ ನಿನಗ ಊರನ್ ಸಗಣಿನೂ ತೋರ್ಸುದಿಲ್ಲ ನಿನಗೆ ಹಡಿಬಿಟ್ಟಿ. ಯವ್ವ ಇಲ್ಲಡ, ಟೈಮ್ ಆತು, ಇನ್ನೊಂದು 2 ತಾಸಷ್ಟು ಉಳ್ದತಿ. ಏನ ಯಾವರ ಏನ್ರ ಬಿಟ್ಟಿದ್ರ ಮಾಡಿದ್ರ ಎಲ್ಲ ಇದನ್ನ ಮಾಡ್ಕೋ. ನಾನು ಒಂದಿಟ್ಟು ಅಡ್ಗೆ ಮನ್ಯಾಗ ಶೇಂಗಾ ಚಟ್ನಿ ಆವಿ ಇನ್ನೊಂದಿಟ್ಟು ಕಟ್ಕೊಳ್ಳೋದಾವ್. ಆ ಕಟ್ಕೊಂತನ್ ತಂಗಿ. ಹಾ ಹೊಂದಿಸ್ಕೋ ಹೋಗಿ ಎಲ್ಲ ಸಾಮಾನು. ನಿಧಿ ಬಾರೇವ, ನನಗೆ ಇನ್ನೊಂದಿಟ್ಟು ಅವು ಶೇಂಗಾ ಚಟ್ನಿ, ಅಗಸಿ ಚಟ್ನಿ, ಖಾರ ಪುಡಿ ಅವನೊಂದಿಟ್ಟು ಎಲ್ಲ ಕವರ್ನ್ಯಾಗ ಹಾಕೊಳ. ಹಾಂ ಅಂದ್ರ ಮತ್ತೆ ಅತ್ತಾಗ ಹೋಗಿಂದ ಎಲ್ಲ ಅವ್ನು ಮಾಡ್ಕೊಂಡು ನಿಂದ್ರದ್ದು ಆಗೋದಿಲ್ವೇ, ಎಲ್ಲ ಹೊಂದಿಸ್ಕೋಬೇಕಲ್ಲ. ಹಾಂ ಅದಕ್ಕೊಂದೀಟ ಅವ್ನು ತೆಗೆದು ಕೊಡ್ಬಾ ನನಗೆ.
ಬರ್ರಿ ಆಂಟಿ ಬರ್ರಿ, ಎಲ್ಲ ಕಟ್ಟಿ ಕೊಡ್ತೇನಂತ್ರಿ. ಹಳ್ಳಿ ಊರ ನೆನಪಾಗಿರ್ಬಾರ್ದು ನಿಮ್ಗೆ, ಹಂಗೆಲ್ಲ ನಾ ವ್ಯವಸ್ಥೆ ಮಾಡ್ಕೊಡ್ತೇನೆ, ತಲೀನೇ ಕೆಡ್ಸ್ಕೋಬೇಡ್ರಿ ನೀವು. ಚಿಕ್ಕಮ್ಮರ ಹೋಗ್ರಿ, ಏನಾರ ಸಾಮಾನು ಅದು ಬಿಟ್ಟಿದ್ರ.
ಮಾಡಿದ್ಲಲ್ವಾ ನಿನ್ ಸಸಿ? ಮಾಡಿದ್ಲ. ಮತ್ತೆ ನಮ್ಮ ಅತ್ತಿಗೆ ಬೆಂಗಳೂರಿಗೆ ಗಿಂಗ್ಳೂರು ಅನ್ನೋ ತಲೆಯಾಗ ಇದ್ದಿದ್ದಿಲ್ಲ, ಎಲ್ಲ ಕಡೆ ಆಕಿ ಬೆಂಗಳೂರು ಅನ್ನೋ ತಲೆಯಾಗ ತುಂಬಿ ನನ್ನ ಜೀವನನ ಹಾಳು ಮಾಡಾಕತ್ತಾಳ ನಿನ್ ಸಸಿ. ಯವ್ವ, ಆಕಿ ನನಗೆ ಬರಕ್ಕೆ ಸಿಟ್ಟಿಗೆ ಆಕಿನ ಕುತ್ತಿಗೆ ಗಿತ್ತಿಗೆ ಬಿಚಿಕ್ಲನ ಅನ್ನೋಷ್ಟು ಬರದನ್ರಿ ಯವ್ವ. ಇನ್ ಮುಗಿತೇವ ನನ್ನ ಆಸೆ ಆಕಾಂಕ್ಷೆ ಎಲ್ಲ. ಈಕಿ ಅಲ್ಲಿ ಹೊಂಟ್ರ ಅಲ್ಲಿ ಹಾಕೊಂಟ್ರಿ, ಇಲ್ಲಿ ಹೊಂಟ್ರಿ ಇಲ್ಲಿ ಹಾಕೊಂಟ್ರಿ. ಮೊದಲೇ ಕೆಟ್ಟ ಜೀಬ್ ಜಿಬ್ ಹಂಗೆ ಕ್ಯಾಯವ ಈಕಿ. ಈಕೆವ ಎದಕ್ಕೆ ಎದಕ್ಕೂ ನನ್ನನ್ನು ಏನು ತಗೊಳಕ್ಕೂ ಬಿಡಂಗಿಲ್ಲ ಬೇ, ನನಗೇನು ತಿನ್ನಾಕು ಬಿಡಂಗಿಲ್ಲ, ಎಲ್ಲಿ ಅಡ್ಡಾಡಕ್ಕೂ ಬಿಡಂಗಿಲ್ವೇ. ನಾ ಜೇಲ್ನಾಗ ಇದ್ದಂಗೆ ಇರ್ಬೇಕು ಬೇವ ಅಲ್ಲಿ. ನಾ ಏನ್ ಮದ್ವೆ ಮಾಡ್ಕೊಂಡು ಬೇವ ಇವನ್ನ? ಇವರು ಹಳ್ಳಿ ಮಂದಿ, ಇಲ್ಲೇ ಹಳ್ಳ್ಯಾಗ ಇರ್ತಾರ, ನಾವಲ್ಲಿ ಸೀಟ್ಯಾಗ ಆರಾಮ್ ಮಜಾ ಮಾಡ್ಬೋದು ಅಂತ ತಿಳ್ಕೊಂಡಿದ್ದೆ. ಎಲ್ಲ ಕಡೆ ಡಬ್ಬ ಹೊಡಿತ್ ಬೇವ ಇದೆ. ಈಗ ಬಾ ಅಂದ್ರ ನನಗೆ ಸಂಕಟ. ಬ್ಯಾಡವಾ, ಇಲ್ಲೇ ಇರ್ರು, ನಮ್ ಕುಡಿ ಇರ್ಬೇಡ ಅಂತಂದ್ರ ನನ್ನ ಗಂಡಗ್ ನಾ ಕೆಟ್ಟಕ್ಕೇವಿ. ಈಗ ಇದಕ್ ಮುಂದೆ ದಾರಿ ಏನ್ ಬೇವ? ಎಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡಾಳ ಆಕಿ ಬರಾಕ.
ಆಕೆಲ್ಲ ಲಗೇಜ್ ಪ್ಯಾಕ್ ಮಾಡ್ಕೊಂಡಾಳ ಬೇ. ಲಗೇಜ್ ಬೆಂಗಳೂರು ಮುಟ್ಬೇಕಲ್ಲ, ಮುಟ್ಟಾಕ್ ನಿಮ್ಮ ಸುಂದ್ರವ್ ಬಿಡ್ಬೇಕಲ್ಲ. ಈ ಹಡಿಬಿಟ್ಟಿ ನಿಧಿ ಮನಸ್ನ್ಯಾಗ ಇಷ್ಟ ಸಾಕಾಕತ್ತಾಳಂದ್ ನನಗೆ ಗೊತ್ತಾಗ್ಲಿಲ್ಲ. ಆಕಿಗೆ ಆಮ್ಯಾಗ ನೋಡ್ಕೊಂತಾನಂತ. ಈಕಿ ಬೆಂಗಳೂರು ಹೊಂಟಾಳಲ್ಲ ರಮಣಿ, ರಮಣಿನ ಮೊದಲು ವಿಚಾರ ಮಾಡ್ಕೊಳ್ಳೋಣಂತ. ಏ ಹೋಗ್ಲಿ, ಒಂದು ಬಟ್ಲ ಕೊಬ್ಬರಿ ಎಣ್ಣೆ ತೊಂಬ.
ಅದ್ಬೇ ಮತ್ತೆ ನೀ ಏನ ನಂದ ನನಗೆ ಹತ್ತಟ್ಟಿ ಕೊಬ್ಬರಿ ಎಣ್ಣೆ ತಂದು ನಿನಗೆ ಮಸಾಜ್ ಮಾಡ್ಬೇಕನ್ನ? ಹೋಗತ್ತಾಗ.
ಏನಿನ ಹುಚ್ಚು ಮ್ಯಾಡ ಮತ್ತಿನ ನನಗ್ಯಾರು ಮೆಸೇಜ್ ಮಾಡಂದಾರ ಏನ? ನಿಮ್ಮ ಮತ್ತಿಲ್ಲಿ ಮಸಾಜ್ ಮಾಡ್ಕೊಂತ ಕುಂದ್ರಂಗ ಆಗ್ಲಿ, ನೀ ಬೆಂಗಳೂರು ಕಾಣಂತ ಹೋಗೊಂದ್ ಬಟ್ಲ ಕೊಬ್ಬರಿ ಎಣ್ಣೆ ತಂಬ. ಆಕೆ ಅಡ್ಡಾಡ ಜಗಕ್ಕೆ ಹಾಕ್ತಾನಿಲ್ಲೇ ಒದರ್ತಾನಕಿನ ಬಂದು ಜರ್ರದ್ ದಪ್ಪ ಅಂತ ಹೇಳಿ ಬಿದ್ಲಂದ್ರ ಇಲ್ಲಡ ನಡ ಮುರ್ಕೊಂಡಾಕ ಇಲ್ಲೇ ಕುಂದಿರ್ತಾ, ನೀವು ಬೆಂಗಳೂರು ಕಾಣ್ರಿ ಅಷ್ಟ. ಏನ್ ಹೇಳಾಕತ್ತನ? ಹೋಗ್ ಮೊದಲು ಒಂದು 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 ಬಟ್ಲ ಬೇಷಂಗ ಕೊಬ್ಬರಿ ಎಣ್ಣೆ ತೊಂಬ, ಮಾಡ್ತಾನೆ ಆಕಿನ. ಹೆಂಗ ಬೆಂಗಳೂರು ಕಾಣ್ತಾಳ ನಾನು ನೋಡ್ತಾನೆ.